ಮತ್ತೊಂದು ಕಡೆ ಸಿಎಂ ಹಾಗೆ ಡಿಸಿಎಂ ರನ್ನ ಅಯೋಗ್ಯರು, ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿಗಳು ಅಯೋಗ್ಯರು ಅಂತ DV Sadananda Gowda ಹೇಳಿದ್ದಾರೆ. ಸಿದ್ದರಾಮಯ್ಯ DK Shivakumar ವಿರುದ್ಧವಾಗಿ ಮಾಜಿ ಸಿಎಂ ಸದಾನಂದ ಗೌಡರು ಕಿಡಿಕಾರಿರುವಂತಹ ರೀತಿ ಇದು. ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟದಲ್ಲಿ ಮಾಜಿ ಸಿಎಂ DV Sadananda Gowda ವಾಗ್ದಾಳಿಯನ್ನ ನಡೆಸಿದ್ರು. ಕುಡಿಯೋ ನೀರು, ಬರ ಪರಿಹಾರ ನೀಡದ ಸಿಎಂ ಹಾಗೆ ಡಿಸಿಎಂ ಇವರು ಅಯೋಗ್ಯರು. ಈ ಸರ್ಕಾರ ಹಾಲು ಉತ್ಪಾದಕರಿಗೆ ಸಹಾಯಧನವನ್ನ ನೀಡಿಲ್ಲ ಅಂತನೂ ಕೂಡ ಅವರು ಟೀಕೆ ಮಾಡಿದ್ರು. Kolar ಮೈತ್ರಿ ಅಭ್ಯರ್ಥಿ Mallesh Babu ಪರವಾಗಿ ಪ್ರಚಾರ ನಡೆಸುವಂತ ಸಂದರ್ಭದಲ್ಲಿ ಇಂಥ ಟೀಕೆಗಳನ್ನ ಮಾಡಿದ್ರು.
ಸಣ್ಣ ಸಂಗತಿ, ಮನೆಯಲ್ಲಿ ಹಾಲು ಕರೆಯುವಂತ ತಾಯಿ ಆ ಕರೆದಂತ ಹಾಲನ್ನು ಸೊಸೈಟಿಗೆ ತಗೊಂಡು ಹೋಗಿ ಹಾಕ್ತಾರೆ. ಆದ್ರೆ ಹಾಲಿನ ಸಹಾಯಧನವನ್ನು ಬಿಡುಗಡೆ ಮಾಡ್ತಾ ಇದ್ದಾರ? ಹಾಲಿನ ಸಹಾಯಧನ ಬಿಡುಗಡೆ ಮಾಡ್ತಾ ಇದ್ದಾರ? ಇಂಥ ಅಯೋಗ್ಯ ಮುಖ್ಯಮಂತ್ರಿ, ಇಂಥ ಅಯೋಗ್ಯ ಉಪಮುಖ್ಯಮಂತ್ರಿ ಇದ್ದು ಯಾವ ರೈತರ ಪರವಾಗಿ ಮಾತಾಡಲಿಕ್ಕೆ ಇವತ್ತು ಸ್ಥಾನ ಇದೆ, ಅವರಿಗೆ ಆ ಗೌರವ ಇದೆ ಅಂತ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಎದೆ ನೋವಿನಿಂದಾಗಿ ಸಚಿವ Zameer Ahmed ಖಾನ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಚಿತ್ರದುರ್ಗದಲ್ಲಿ ಅವರು ಪ್ರಚಾರ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಹೀಗೆ ಎದೆ ನೋವು ಕಾಣಿಸಿಕೊಂಡಿದೆ. ಎದೆ ಮತ್ತು ಬೆನ್ನು ನೋವು ಸಡನ್ ಆಗಿ ಬಹುಶಃ ಅವರಲ್ಲಿ ಕಾಣಿಸ್ಕೊಂಡಿದೆ ಅಂತ ಕಾಣಿಸುತ್ತೆ. ಈ ಕಾರಣಕ್ಕಾಗಿಯೇ Zameer Ahmed ಖಾನ್ ಅವರನ್ನ ಕೂಡಲೇ ಹೋಗಿ ಹಾಸ್ಪಿಟಲೈಸ್ ಮಾಡುವಂತ ಕಾರ್ಯ ಆಗಿದೆ. ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಏನಾಗಿದೆ ಎತ್ತ ಅನ್ನುವಂಥದ್ದು ಈಗ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥ ಸಂಗತಿ. ಆಮೇಲೆ ತೀರಾ ಒಂದು ಸಂಗತಿ ಅಂತಾರೆ, ಇತ್ತೀಚೆಗೆ ಈ ಹಾರ್ಟ್ ರಿಲೇಟೆಡ್ ಸಮಸ್ಯೆಗಳು ಹೆಚ್ಚಾಗ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದು ಈ ಸಾಮಾನ್ಯ ಮಂದಿ ಅಥವಾ ಪೊಲಿಟಿಷಿಯನ್ಸ್ ಹಾಗಂತಲ್ಲ, ಬಹುತೇಕ ಎಲ್ರಿಗೂ ಹೆಣ್ಮಕ್ಳಿಗೂ ಕೂಡ ಹೆಚ್ಚಾಗಿ ಕಾಣ್ತಾ ಇದೆ. ಅದರಂತೆ ಇವತ್ತು Zameer Ahmed ಖಾನ್ ಅವರು ಚಿತ್ರದುರ್ಗದಲ್ಲಿ ಪ್ರಚಾರದಲ್ಲಿದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಅವರಲ್ಲಿ ಎದೆ ನೋವು ಕಾಣಿಸ್ಕೊಂಡಿದೆ. ಕೂಡಲೇ ಅವರನ್ನ ಆಸ್ಪತ್ರೆಗೆ ಹೋಗಿ ದಾಖಲಿಸಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅವ್ರ ಸ್ಥಿತಿ ಹೇಗಿದೆ, ಏನಾದ್ರು ಬಹಳ ಮೇಜರ್ ಆಗಿ ಕಂಡು ಬಂದಿದೆಯಾ ಅಥವಾ ಸಣ್ಣ ಎದೆ ನೋವು ಕಾಣಿಸ್ಕೊಳ್ತಾ ಇದ್ದ ಹಾಗೆ ಅವ್ರು ಎಚ್ಚೆತ್ತು ಹೀಗೆ ಆಸ್ಪತ್ರೆಗೆ ಹೋಗಿ ದಾಖಲಾಗಿರೋದಾ, ಇದೆಲ್ಲ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥ ಸಂಗತಿ.
ದೇವಿ ಜಗನ್ಮಾತೆ ನನ್ನ ಮಗನಿಗೆ.